ಬಾಳಿಕೆ ಕೊಡ್ರಿ ಸುಮ್ಮ.
ಏನ್ ಹಾಕ್ತೀನಲ್ಲ.
ಇಲ್ಲ ತೋರ್, ಸರಿಗೆ ತೋರಿ ಇಲ್ಲಿ.
ಡಾಕ್ಟ್ರ ಡಾಕ್ಟ್ರ.
ಹಾ.
ಕೆಳಕಿಡ್ರಿ, ಕೆಳಕಿಡ್ರಿ.
ಬೇಕಾದಂಗೆ ತುಪ್ಪ ನಮ್ಗೆ ಮುಗಿಸ್ತಾ.
ಆ ಸೂಕ್ಷ್ಮ ಪ್ರದೇಶದ ಸಿಂಗಿ ಹುಷಾರಿರು ನೀ ಫೋಟೋಗ್ರಾಫರ್.
ಲಸಿಕಾ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಅಶೋಕಣ್ಣ ಮನಗೂಳಿ ಅವರು ಈಗಾಗಲೇ ಗೋ ಪೂಜೆ ಮಾಡುವುದರ ಮುಖಾಂತರ ಮತ್ತು ಒಂದು ಹಸಿರು ನಿಶಾನೆ ತೋರಿಸುವ ಮುಖಾಂತರ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟಿದ್ದಾರೆ. ನಮ್ಮ ಸಿಂದಗಿ ತಾಲೂಕಲ್ಲಿ ಸುಮಾರು ಹನ್ನೊಂದು ಸಾವಿರ ದನಗಳು ಮತ್ತು ಆ, ಎಂಟು ಸಾವಿರ ಎಮ್ಮೆಗಳಿದ್ದಾವೆ. ಸುಮಾರು ಹತ್ತೊಂಬತ್ತು ಸಾವಿರ ಇಲ್ಲಿ ಆಲ್ಮೇಲದಲ್ಲಿ ಸುಮಾರು ಎರಡು ಆಕಳು ಮತ್ತು ಎಮ್ಮೆಗಳು ಕೂಡಿ ಸುಮಾರು ಹದಿನೈದು ಸಾವಿರ. ಒಟ್ಟಾರೆ ಸಿಂದಗಿ ಮತ್ತು ಆಲ್ಮೇಲ್ ಕೂಡಿ ಮೂವತ್ತ್ಮೂರು ಸಾವಿರ ಒಂದು ದನಗಳಿದ್ದಾವೆ. ಎಲ್ಲ ದನಗಳಿಗೆ ತಪ್ಪದೆ ನಾವು ಏನು ರೈತರು ಈ ಒಂದು ಮಾರಕ ರೋಗ ರಾಜ್ಯ ಸರ್ಕಾರದ ಗುರಿ ಇದೆ, ಎರಡು ಸಾವಿರ ಮೂವತ್ತರವರೆಗೆ ಈ ರೋಗವನ್ನು ಸಂಪೂರ್ಣವಾಗಿ ದೇಶದಿಂದಲೇ ನಿರ್ಮೂಲನೆ ಮಾಡಬೇಕಂತೇಳಿ ಸತತವಾಗಿ ಈಗಾಗಲೇ ಮೊದಲು ಹದಿನಾರು ಸುತ್ತಾಗಿದೆ, ಇದು ಎರಡನೇ ರೌಂಡಲ್ಲಿ ಎಂಟು ಸುತ್ತುಗಳಾಗಿದ್ದಾವೆ. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು ತಮ್ಮ ತಮ್ಮ ಜಾನುವಾರುಗಳಿಗೆ ತಪ್ಪದೆ ಕಾಲು ಮತ್ತು ಬಾಯಿ ಮೇಲೆ ಲಸಿಕೆ ಕಾರ್ಯ ಲಸಿಕೆಯನ್ನು ಹಾಕಿಸುವ ಮುಖಾಂತರ ಈ ರೋಗವನ್ನು ನಿರ್ಮೂಲನೆ ಮಾಡಲು ಇಲಾಖೆ ಜೊತೆ ಕೈ ಜೋಡಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ. ನಮ್ಮ ಒಂದು ಕರೆಗೆ ಹೋಗೊಟ್ಟು ಸನ್ಮಾನ್ಯ ಶಾಸಕರು ಸಾಕಷ್ಟು ಬಿಜಿ ಶೆಡ್ಯೂಲ್ ಇದ್ರೂ ಕೂಡ ಇವತ್ತು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಕ್ಕಾಗಿ ನಮ್ಮ ಪಶುಪಾಲನೆ ಇಲಾಖೆಯ ಸಿಂದಗಿ ಮತ್ತು ಆಲ್ಮೇಲ ಎಲ್ಲ ಸಿಬ್ಬಂದಿಯ ಪರವಾಗಿ, ಸಮಸ್ತ ಇಲಾಖೆ ಪರವಾಗಿ ಅವರಿಗೆ ಒಂದು ಹೃತ್ಪೂರ್ವಕವಾದಂಥ.